ಮೂರು ವರ್ಷ ಕುಂಬಾರಿಯಾಗಿ ಬೆಳಿಬೇಕಾದ್ರೆ ಹಿಂಗ ಮಾಡೇ ಬೆಳೆದಿ, ಮತ್ತೊಂದಿಲ್ಲ ಮುಗ್ದೊಂದಿಲ್ಲ.
ಹೌದು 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 ಹೌದು. ಇಲ್ಲ,
ಈಕಿನ ಜಾಡಿಸ್ಬೇಕಂತಂದ್ರೆ ನನಗೆ ಅವಕಾಶ ಕೊಡ್ಬೇಕು ನೀವು
ಹೌದು ಕೊಟ್ಟಾರಲ್ಲ.
ಕುಂತಾವ್ರೆಲ್ಲ.
ಹಾ ಹಾ ಅವಕಾಶ ಕೊಟ್ಟಾರ.
ಯಾಕಂತಂದ್ರ ಸಖಿ ಹಾಡ್ಯಾಳ, ಏನ್ ಹಾಡ್ಯಾಳಪ್ಪ ಅಂತಂದ್ರ ಈ ಜಗತ್ತನ ಎಲ್ಲ ಆಕಿ ಸೀರ್ಯಾಗ ಹುಟ್ಟೈತಂತ.
ಏನ್ ಹಾಡ್ಯಾಳು? ಹೌದು ಹೌದು.
ಜಗತ್ತೆಲ್ಲ ಹುಟ್ಟೈತಿ ಸೀರ್ಯಾಗ, ಇವು ಏನ್ ಗೊತ್ತು ಪಿಚ್ಗನ ಪೀರ್ಯಾಗ.
ಪಿಸ್ಗಣಿ ಪೀರ್ಯಾಗ ನಾನು ಕೇಳ್ತಾಳ, ಮುಂದ ಆಗು ಇಲ್ಲ ಈಗೂ ಇಲ್ಲ, ಸುಳ್ಳು ಯಾಕೆ ಒದರ್ತಿ?
ಹಾ ಹಾ ಹಾ
ನಿರಾಕಾರ ನಿರ್ಬೈಲದ ಆಚೆ ಕಡೆ ಇದ್ದಾಳ ಆದಿಶಕ್ತಿ ಅಂತ ಬಂದಾಳ.
ನಿರಾಕಾರ ಹಚ್ಚಾಳ.
ಇದು ಶಿಕಾರಿ ಗೊತ್ತಾಗುಲ್ಲ, ಪಕ್ಕಾ ಮೂಲ ಸ್ತಂಭ ನೋಡಿದವ್ರಿಗೆ ಮಾತ್ರ ಗೊತ್ತಾಗತ್ತಿ.
ಮಾತಾಡ್ದು
ಈಕಿ ನಿರಾಕಾರ ಅಚ್ಕದಾಳು ಏನ ಇಸ್ಕದಾಳು?
ಹಾ ಮಾತಾಡ್ದು ಹೇಳುದು ಎಲ್ಲಿ ಬರ್ತಾಳು?
ಹಾ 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 ಹೌದು.
ಆಕಾರದೊಳಗೆ ಬರ್ತಾಳ. ಮತ್ತೇನ್ ಮಾಡ್ತಾಳು? ಆ ಪಾಂಡುರಂಗನ ಚರಿತ್ರೆ ಹಚ್ತಾಳ, ತುಕಾರಾಮನ ಚರಿತ್ರೆ
ಹಾ ಹಾ ಅದು ಮನ್ಸಿಗೆ ಬಂದು ಹೋಗತ್ ಗಾಡಿ
ಯಾರ್ಯಾದ್ರ ಕೂಡ್ಸೋದು
ಏನ್ರಿ ಪಿನ್ನ. ಅದಕ್ಕ ಈ ಗಾಡಿಗೆ ಬಿರಾಕಿಲ್ಲ. ತುಕಾರಾಮನ ಸ ಹೊಕ್ಕಳ ಮುಂದ ಆ ಯಾವ್ದಪ್ಪ?
ಚರಿತ್ರೆ ಇದಕ್ಕೂ ಹೊಕ್ಕಳ ಹಂಗ.
ಹಾ ಹೊಕ್ಕಳ.
ಹಾ ಹಾ ಪಂಡ್ರಾಪುರಕ್ಕೂ ಹಂಗೇನ್ ಬೇಡ, ಒಂದ್ ಯಾವ್ದನಾರ ಹಿಡಿ ದಾರಿ, ಚರಿತ್ರಾರ ಹಚ್ಚ, ನಿರಾಕಾರಾರ ಹಚ್ಚ, ಇಲ್ಲಾರ ಅಧ್ಯಾತ್ಮರ ಹಾಡ.
ಹೌದು. ಹಾ ಹಾ ಹೌದು. ನಾ ಏನ್ ಮಾಡ್ಬೇಕಂತ ಮಾಡಿದ್ದೆ, ಇಷ್ಟು ಮಂದಿಗೆ ಚರಿತ್ರೆ ಕೇಳೋ ಆಸೆ ಇತ್ತ.
ಹಾ ಹಾ
ನನಗ ಮೈಬೂಸ್ವಾಮಿ ಪದ ಹಾಡಪ್ಪ ಅಂತ ಆಯರು ಕೊಟ್ಟಿದ್ದ ಖರೆ.
ಹಾ ಹಾ
ನಾ ಮೈಬೂಸ್ವಾಮಿ ಪದ ಹಾಡಿದ ಖರೆ, ಆದ್ರೆ ಈಕಿ ನನ್ನ ತಲೆ ಮೇಲೆ ಕಾಲು ಇಟ್ಟದ್ದ ಖರೆ.
ಅವು ಇರ್ತಾಳ ಈಗ. ಹಂಗ ಬೇಡ.
ಮತ್ತ ಈಕಿನ ಮುರಿ ಅಂದ್ರು ಏನ್ ಮಾಡ ನೀವು ಹೇಳ್ರಿ.
ಮೊದಲ ತಳ
ಇದು ಕಮಿಟಿ ತೀರ್ಮಾನ ಐತಿ. ಕಮಿಟಿ ಹೆಂಗ ಐತ್ರಲ್ಲ ಹಂಗ. ಹೌದಾ? ಅರೆ ಹಾ ಯಾಕ ಮೂರು ಮಂದಿ ಒಮ್ಮೆ ತಳ ಬಿಟ್ರನ?
ಬಿಟ್ರ ಜಗ
ಕುಂದ್ರ ಬಾರಿ, ನಿಮ್ ನೀರು ಒಮ್ಮೆ ನೋಡೇ ಬಿಡ್ರು, ಒಮ್ಮೆ ಏನಾಕತ್ತ ಆಗ್ಲಿ.
ನಿನ್ನಾರ ಆಗಲ್ಲ, ಅಂದಾರ ಆಗಲ್ಲ, ಆಕಿ ನೋಡ್ಬೇಕಿತ್ತು.
ಹಾ, ಒಮ್ಮೆ ನೋಡ್ಬೇಕಾಗೈತಿ, ಒಂದ್ ಸ್ವಲ್ಪ ಕುಂದ್ರ.
ಕೊಂಡ್ರೆ ಇಲ್ಲಿ ನೋಡುನು ಯಾರ್ದು ಮುಗುತ್ತೈತೆ.
ಒಂದ್ ತಮ್ಮ
ಹಾ ಹಾ ಜಗತ್ತೆಲ್ಲ ಹುಟ್ಟತಂತಿ ಸೀರ್ಯಾಗ, ನನ್ನ ದೋತ್ರ ಸೇರಿಲ್ಲೇನ ಅದರಾಗ. ಹೇ ಸೀರಿ ಒಳಗ ಖಾಲಿ ಸ್ವಾರಿ ಇರ್ಬೋದು, ಹದಿನೆಂಟು ಪುರಾಣ ಅದಾವೇನ ಅದರಾಗ. ಹೌದು, ಸೀರಿ ಒಳಗ ಖಾಲಿ ಸ್ವಾರಿ ಇರ್ಬೋದು, ಹದಿನೆಂಟು ಪುರಾಣ ಅದಾವೇನ ಅದರಾಗ.
ಹಿಂಗ ಹೇಳಿ ಹೋದಿನಂದು ಹಿಂದಿನ ಊರಾಗ ಇಂದ ಬಂದ ಸಿಕ್ಕಿ ನನ್ನ ಕೈಯಾಗ. ಹೇ ಸಿಕ್ಕಿ ಕೈಯಾಗ ನಿನ್ನ ರೆಕ್ಕಿ ಕೇಳತನ ಪಾರಾಗ ಇನ್ನ ಮ್ಯಾಗ. ಹೌದು, ಸಿಕ್ಕಿ ಕೈಯಾಗ ನಿನ್ನ ರೆಕ್ಕಿ ಕೇಳತನ ಪಾರಾಗ ಇವರಾಗ. ಸರ್ವ ಸಂಪತ್ತ ಹುಟ್ಟದಂತಿ ಸೀರ್ಯಾಗ ನನ್ನ ಹೋರಿ ಬೋರ್ಯಾಡಿಲ್ಲೇನದರಾಗ. ಹೇ ಹೋರಿ ಬೋರ್ಯಾಡಿದಾಗ ಸ್ವಾರಿ ತುಂಬೆತಿ ಸೃಷ್ಟಿ ತಯಾರಾತು ಆಮ್ಯಾಗ. ಹೌದು, ಹೋರಿ ಬೋರ್ಯಾಡಿದಾಗ ಸ್ವಾರಿ ತುಂಬೆತಿ ಸೃಷ್ಟಿ ತಯಾರಾತು ಆಮ್ಯಾಲ. ಮಾಲಿಂಗಪುರ ಜಾಹೀರ ನಾಡಾಗ ಕವಿಗಳ ಹುಟ್ಟತಾವರ್ ಹಿಂಗ. ಹೇ ಮಾಲಿಕ ಸಾಯಬ ಈಕಿಗೆ ಹೇಳತಾನ ಮಾರಿ ಮಾಡ್ಯಾಳು ತೆಳಗ. ಆ ಮಾಲಿಕ್ ಸಾಯಬ ಈಕಿಗೆ ಹೇಳತಾನ ಮಾರಿ ಮಾಡ್ಯಾಳು ತೆಳಗ. ನೋಡ, ಅಲ್ಲಿ ಇಲ್ಲ ಇಲ್ಲಿ ಇಲ್ಲ ಸಿಲ್ಲ ಯಾಕ ಹೋದಾಗತ್ತಿ? ನಿರಾಕಾರ ನಿರ್ಬೈಲದ ಕಡೆ ಇದ್ದಾವಂತ ಇವ್ರ ಅವು ಶಕ್ತಿ.
ಎಲ್ಲಾರು ಹಾಕಿರೋಳಕ್ ಹಾಕಿ ನನಗೊಂದ್ ಬ್ಯಾರೆ ತಗ್ಲು ಬಿದ್ದತಿ ಇಲ್ಲಿ.
ಹಾ, ಏನ?
ಆಕಳ ಹೋಗಿಸ್ಬೇಕು ಮನಿ ಒಳಗ, ಆಕಳ ಗೋಮಂತ್ರ ಬೇಕಾರ ಗೂಳಿ ಬೇಕಂತ ಹೇಳಿದ್ನಲ್ಲ, ಹೌದಿಲ್ಲ?
ಹಾ ಹೌದ್. ಹಾ ಹಾ
ಅವ್ರ ಊರಾಗ ಒಬ್ಬ ಗೂಳಿ ಆಕಳ ತಂದಿದ್ದಂತ.
ಈಕಿ ಆಕಳ.
ಹಾ, ಏ ಹಂಗ ಆಕಳ ಇಕ್ಕಿದಲ್ಲ, ನೀ ಇಕ್ಕಿದಾಕ ಹೊಕ್ಕಿ ಆಕಳ ತಂದಿದ್ದಂತ.
ಹಾ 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 ಹಾ
ನನ್ನಂತ ಒಬ್ಬ ಗೂಳಿ ಸಾಕಿದ್ದಂತ ಕುಂಬಾರಿ ಊರಾಗ.
ಹೌದು.
ಆ ಗೂಳಿ ಅಂತ ಆಕಳ ಹೊಡ್ಕೊಂಬಂದ್ರಂತ.
ಹಾ ಹಾ
ಆ ಆಕಳ ಒಮ್ಮೆ ಗೂಳಿ ಗೂಳಿ ಒಮ್ಮೆ ಆಕಳಿಗೆ ಬಿಟ್ರ ಏನ್ ಕರಾರಿತ್ತು?
ಹಾ ಹಾ ಏನ್ ಕರಾರತ್ತ?
ಒಂದು ಸಾವಿರ ರೂಪಾಯಿ ಕರಾರಿತ್ತಂತ.
ಹಾ ಹಾ ಹೌದು.
ಆ ಆಕಳ ಗೂಳಿ ಮ್ಯಾಗ ಹತ್ತಿದ್ರ ಸಾವಿರ ರೂಪಾಯಿ ಕೊಡ್ಬೇಕಂತ ಕರಾರಿತ್ತಂತ.
ಹಾ ಹಾ ಹೌದು.
ಹ್ಞೂ ಅಂತ ಅಂದಂತ.
ಹಾ ಹಾ
ನನ್ನ ಆಕಳ ಹೋಗಿ ನೆಟ್ಗ ಹತ್ಬೇಕಾದ, ಗೂಳಿ ಏನಾರ ಮಾಡಿದ್ರೆ ಸಾವಿರಕ್ಕೆ ಸಾವಿರ ಹೊಳಿಸ್ಕೊಳ್ಳ.
ಹೌದು. ಮತ್ತೊಂದು ಕೆಲಸ ಮಾಡಂಗಿಲ್ಲ.
ಹೌದ್ ಹೌದ, ಸಾವಿರ ಸಾವಿರ ಹೊಳಿಸ್ಕೋತಾನಂತ.
ಹೌದ್ ಹೌದು.
ಯಾಕೆ ಹೊಲಕ್ಕಲ್ಲ ಅಂದಂತ.
ಹಾ ಹಾ.
ಅಂದ್ಕೂಲಿ ಗೂಳಿ ಬಿಟ್ರಂತ ಹೋರಿಗೆ ಆಕಳಿಗೆ.
ಹಾ ಹಾ.
ಆ ಗೂಳಿ ಆದ ಕೂಲಿ ಏನ್ ಮಾಡ್ಲಿಲ್ಲ ಅಂತ.
ಏನ್ ಮಾಡ್ತಂತ?
ಆದ ಕೂಲಿ ಉಚ್ಚಿ ಕುಡಿತಂತ.
ಹಾ ಹಾ.
ಉಚ್ಚಿ ಕುಡ್ದ ಸುದ್ದಾಗಿ ನೀನ್ ನನ್ನ ಮಲಿಕ ನಾನು ಮುಚ್ಚಿ
ಏ ಹುಚ್ಚಿ, ನಿನಗೆ ಯಾರು ಹುಚ್ಚಿ ಅಂದಾರ?
ಅಂದ್ ಬಾಳ ತಗೈತಿ.
ಡಾಕ್ಟ್ರು ಹಾದ ಕೂಲೇನ ದಡಕ್ನ ಇಂಜೆಕ್ಷನ್ ಮಾಡುದಿಲ್ಲ ಅವ.
ಹಾ ಹಾ ಮಾಡುದಿಲ್ಲ ಅವ.
ಚೆಕ್ ಮಾಡಿ ನೋಡ್ತಾನ ಈಕಿಗೆ ಜ್ವರ ಎಟ್ಟದ ಅಂತ.
ಮತ್ ನೋಡ್ತಾನ
ಟೇಬಲ್ ಮ್ಯಾಲೆ ಮಣಗಿಸ್ ಕ್ಯಾಶ್ ಸ್ಟೆಥೋಸ್ಕೋಪ್ ಎದಿಗೆ ಹಚ್ಚಿ
ಚೆಕ್ ಮಾಡಿ ನೋಡ್ತಾನ, ಅದನ್ನ ಮೂಸಿ ನೋಡಿ ನೆಟ್ಟಗ ಮುಗುಲ ನೋಡ್ತೈತಿ.
ಬಗಲಾಗ ಚಿಕ್ಕಿರ್ತೈತಿ, ಒಂದ್ ಕಡ್ಡಿ ಕೊಡ್ತಾನ ಬಗಲಾಗ.
ಈಕಿ ತಡಿತಮ್ಮ, ಅವಸರ ಮಾಡಬೇಡ.
ಹಾ ಹಾ
ಈಕೆ ಪಕ್ಕ ಬೆದಿಕ್ ಬಂದಿದ್ಲು, ಜಾಡ್ಸೇ ಬಿಡ್ತೈತ ಅದ.
ಹೌದ್ ಹೌದ.
ಅದ ಚೆಕ್ ಹುಚ್ಚಿ ಕುಡ್ದಲ್ಲೋ ಮಂಗ್ಯ.
ಹಾ, ಉಚ್ಚಿ ಕುಡ್ದಿಲ್ಲ ಅದ.
ನೀ ಏನ್ ತಿಳಿ ಬಸವಣ್ಣ ಅಂದ್ರ ಹಂಗಿಲ್ಲ, ಅವರ ಚೆಕ್ ಮಾಡಿ ನೋಡ್ತೈತ ಅದ.
ಹಾ ಹಾ ಚೆಕ್ ಮಾಡಿ ನೋಡ್ತತಿ.
ಬೆದಿಕ್ ಬಂದತ್ತ ಅಥವಾ ಇಲ್ಲೋ.
ಆ ಚೆಕ್ ಮಾಡೋದು ಈಕೇನ್ ಮಾಡ್ತಾಳ?
ಹಾ
ಅಯ್ಯೋ ಯಪ್ಪ, ನಾನು ಬಡಿಯಾಕ ಬಂದಿ ಒಂದ್ ಅಂಜು ಉಚ್ಚಿ ಹೋದತ್ತಿದ.
ಹಾ
ಅಯ್ಯೋ ಯಪ್ಪ, ನಾನು ಬಡಿಯಾಕ ಬಂದವ ನಾ ಏನ್ ಗತಿ ಮಾಡ್ಲಿ, ತಡದಿಲ್ಲ ಇವನು ಕರ್ತಕ್ಕಂತ ಅಂಜು ಉಚ್ಚಿ ಹೋದತ್ತಿ.
ಹೌದ್ ಹೌದು.
ಅದೆಲ್ಲ ಸರಿ ಇತ್ತು, ಓಕೆ.
ಹೌದ್.
ಸರಿ ಇರ್ಲಿಕ್ಕ ನೀನ್ ಮುಟ್ಟುದಿಲ್ಲ, ಅವ ಹೊಳ್ಳಿ ಬರ್ತಾನ.
ಹಾ ಹಾ ಸಾಧ್ಯ ಇಲ್ಲ ಮುಟ್ಟಾಕ.
ಮತ್
ಹಾ ಹಾ
ನೀ ಬರ್ಲಿಕ್ಕಂದ್ರೆ ನೋಡಿದ್ರು ಹೊರಮ ತಿರುಗಿ ಅವ
ಹಾ ಉಚ್ಚಿ.
ತಮ್ಮ
ಬಂದ್ರ ಮಾತ್ರ.
ಹಾ ಹಾ
ಮತ್ತೇನ್ ಹೇಳ್ತಾಳ?
ಹಾ ಹಾ.
ಏನು ಹಿಂಡ್ ಕುರಿಯಾಗ ಒಂದ್ ಗಂಟೆ ನಾವ್ ಅಂದೀವ್, ಅದನ್ನೇನ್ ಅಂದೇ ಅಲ್ಲ ನಾವ.
ಅಂದಿಲ್ಲ ಅಂದಿಲ್ಲ.
ಆಮೇ ನಾವೇನಂದಿದ್ವು, ಸೋಲಾ ಸಾವಿರ ನಮ್ಮ ಕೃಷ್ಣ ಪರಮಾತ್ಮಗ ಹೆಂಡ್ರ ಅಂದಿದ್ದು.
ಅಂದಿದ್ದೀವಿ.
ಹೌದು.
ಆಕೇನಂತಾಳ, ಅಟ್ರು ಒಮ್ಮೆ ಬಂದ್ರಂದ್ರೆ ಏನ್ ಮಾಡ್ತಾನ ನಿಮ್ ಕೃಷ್ಣ ಅಂತ.
ಹಾ,
ನಿಂತ
ಈಗಾದ್ರೂ ಬರತ್ತಾರಲ್ಲ, ಬರೋದಿಲ್ಲ.
ಏ ಹುಚ್ಚಿ, ಹಂಗಲ್ಲ ಅದು, ಅವನಲ್ಲಿ ತಾಕತ್ತೆಲ್ಲ ಐತಿ.
ಹಾ ಹಾ ಹೌದು
ಇನ್ನೊಂದು ಈ ಸೋಲಾ ಸಾವಿರ ಅಲ್ಲ, ಇನ್ನೊಂದು ಸೋಲಾ ಸಾವಿರ ಬಂದ್ರೆ ಕಂಟ್ರೋಲ್ ಮಾಡೋ ಪವರ್ ಐತಿ.
ಹೌದು.
ಏ ಬಾಳ ಮಂದಿ ಅದಾರ, ಬಾಳ ಮಂದಿ ಕಂಟ್ರೋಲ್ ಮಾಡ್ಯಾರ.
ಹಾ
ನೋಡು, ಈಕಿಗೆ ದೃಷ್ಟಾಂತ ಕೊಟ್ಟು ಹೇಳ್ಬೇಕಂದ್ರ ಯಾರ ಕುರುಬಗೌಡ್ರ ಹಿಂಡ್ ಕುರಿ ಸಾಕಿರ್ತಾರ, ಅದ್ರಾಗ ಒಂದತ್ತು ಗಂಡು ಟಗರ ಸಾಕಿರ್ತಾನ ನಾವು ಕುರುಬಗೌಡ, ಅಷ್ಟಕ್ಕೆ ಸಪ್ಲೈ ಮಾಡ್ತದ.
ಹಾ ಹಾ. ಹೌದು. ಹಾ ಹಾ. ಯಾಕ? ಹಾ ಸಾವಿರ ಕುರಿಗೂ.
ಹೌದು.
ಹಾ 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 ಹಾ.
ಅದ ಸಾವಿರ ಟಗರ ಸಾಕಿ ಒಂದ ಕುರಿ ಸಾಕಿತ್ತಂದ್ರ ಅದು ತಿಳ್ಕೊಂಡು ಮಾತಾಡ ವಿದ್ಯಾಸಿರಿ.
ಇದ್ಯಾಕೆ ಹೋಗೋದು? ಸತ್ತು ಹೋಕತಿ.
ಹಂಗೈತ್ ನಮ್ಮ ಪರಮಾತ್ಮನ ಆಟ.
ಉಳಿಯಂಗಿಲ್ಲ, ಸತ್ತು ಹೋಕತಿ ಅದು.
ಅದಕ್ಕೇನ್ ಹೇಳ್ತಾಳು?
ಏನ್ ಹೇಳ್ತಾರೋ?
ಹಾ ಹಾ
ಒಂದ್ ಪಟ್ಟು ಕಾಮ್ ನಿನಗೈತಂತ, ಒಂದ ಪಟ್ಟು ಕಾಮ್ ನಿನಗಂತ.
ಹಾ ಹಾ. ಎಂಟು ಪಟ್ಟು ಅಕ್ಕಿಗಂತ.
ಏ ಏಳು ಪಟ್ಟು ನೀವು ಒಂದ್ ಹೆಚ್ಚಿಗೆ ಹ್ಞೂ ಎಂಟು ಪಟ್ಟು ಅಂದ.
ಏಯ್ ಸುಮ್ ಕುಂದ್ರ. ಎಂಟು ಪಟ್ಟು ಅಕ್ಕಿಗಂತ, ಒಂದ ಪಟ್ಟು ನನಗಂತ.
ಹೌದು ಹೌದು. ಹಾ ಹಾ ಅದಕ್ಕ
ಅದಕ್ಕ ವಯಸ್ಸು ನನಗ ಮೂರು ವರ್ಷ ಹೆಚ್ಚಿಗೆ ಮಾಡ್ಯಾರ ಅಂತ ಈಕಿನ ಆಗ್ಬೇಕಾದ್ರ ನೋಡ್ರಿ ದಗದ ಹೆಂಗೈತಿ
ಹಾ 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 ನನಗ ಇಪ್ಪತ್ತು ವರ್ಷ ಐಕಿಗೆ ಹದಿನೆಂಟು ವರ್ಷ ಅಂತ ಐತಿ.
ಅದು ಸ್ವಾಭಾವಿಕ ಐತಿ. ಹದಿನೆಂಟು ವರ್ಷ ಗಂಡಿಗೆ, ಇಪ್ಪತ್ತೊಂದು ವರ್ಷ ಗಂಡಿಗೆ, ಹದಿನೆಂಟು ವರ್ಷ ಹೆಣ್ಣಿಗೆ ಒಂದು ಮಾರ್ಗವಾಗಿ ರೂಲ್ಸ್ ಮಾಡೈತಿ ಗೋರ್ಮೆಂಟ್.
ಹಾ ಹಾ ಹೌದು ಹೌದು. ಹೌದು, ರೂಲ್ಸ್ ಮಾಡೈತಿ. ಹಾ ಹಾ
ಹಾ ಅಂದಾಗ ನೀ ನನಗ ಆಟ ಕಂಟ್ರೋಲ್ ಹಾಕಿ ಅಂತ ಇರ್ಲಿಕ್ಕಂದ್ರ ನನಗೂ ಇಪ್ಪತ್ತೊಂದ ನಿನಗೂ ಇಪ್ಪತ್ತೊಂದು ಆಗಿದ್ರ ಈಗ ಹೊಂಟಾವ ಹನುಮಂತೇವ್ರ ಗುಡಿ ಇವ್ರ ಹಾಸಿಗೆ.
ಹಾ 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 ಈಗೆಲ್ಲ ಹೋಗ್ತಿದ್ದು.
ಮತ್ತ ನೀ ನಿಂಬಲ್ಲಿ ನಾನು ಇಪ್ಪತ್ತೊಂದು ಇಪ್ಪತ್ತೊಂದು ಆದ್ರ ಇನ್ನೂ ಹೊಕ್ಕಾವಂತ.
ಹೌದು ಹೌದು.
ಹಂಗ ಹೋಗಾಕ ಬರುದಿಲ್ಲ.
ಅಲ್ಲ
ಇಪ್ಪತ್ತ ನೋಡ ಎಂಟು ಪಟ್ಟ ನಿಂದ ಖರೆ ಐತಿ.
ಐತಿ,
ಹುಡುಗಿ ಅಂತ ಸುಳ್ಳು ಹೇಳಿಲ್ರಿ, ಬರೋಬ್ರ ಐತಿ. ಓದ್ಕೊಂಡಾಳ ಭಾಳ ಶಾನೆ ಹಾಕ್ಯದಾಳ.
ಬರೋಬರ್ ಹೇಳ್ಯಾಳ. ಹಾ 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 ಒಂದ ಪಟ್ಟ ಐತಿ.
ಎಂಟು ಪಟ್ ಇಕ್ಕಿದೈತಿ, ನಂದು ಒಂದ ಪಟ್ಟ ಐತಿ. ಒಂದ ಪುಟ್ ಒಂದ ಪಟ್ನ್ಯಾಗ ಒಂದು ಪೂಟ್ ದೀಡ್ ಪುಟ್ ಹಿಕ್ಕೈತಿ.
ಹಿಕ್ಕಿತ್ಲ.
ಒಂದ ಪಟ್ಟನ್ಯಾಗ ಪುಟ್ ದೀಡ್ ಪುಟ್ ಇಕ್ಕಿದ್ ಹಿಗ್ಗೈತಿ.
ಹೌದು, ವರ್ಷ ಆರು ತಿಂಗಳದಾಗ ಹಿಗ್ಗೆ ಬಿಡ್ತೈತಿ ಮುಂದಕ್ಕೆ.
ಮತ್ ಇನ್ನೊಂದು ಪಟ್ಟ ಆಕಾಶ ಒಂದು ಬಾ ಎಂಟು ಪಟ್ಟು ಬ್ಯಾಡ ನನಗ, ಇನ್ನೊಂದು ಪಟ್ಟು ಆಗಿದ್ರ ಹಾ
ಹಾ, ಹಂಗಲ್ಲ, ಏಳು ಪ ಎಂಟು ಪಟ್ಟು ಇಕ್ಕಿಗೈತಿ, ಒಂದ ಪಟ್ಟು ನಿನಗೈತ್ಲ.
ಹಾ
ನನಗೂ ಎಂಟು ಪಟ್ಟು ಕೊಟ್ಟಿಕ್ಕಿಗೆ ಒಂದ ಪಟ್ಟು ಇಟ್ಟಿದ್ದ ಅಂದ್ರೆ ಅವಂದೆಲ್ಲ ಹರಿದು ಹೋಗ್ಬಿಡ್ತಿತ್ತ. ಈಗ ನಿನಗ ಅಲ್ವಾ ಮತ್ತಿದ್ದ ಸರಿ, ನಿನಗೇನು ಅನ್ನೋದಿಲ್ಲ ಅವ.
ಏ ನಿನಗಲ್ವ ಪಾಪನಿ ಅಂತ ಕೆಲ್ಲ ನಿನಗಲ್ಲ.
ನೀ ಅಂತ ಕೆಲ ನಿನಗಲ್ಲ, ನನಗ ಎಂಟು ಪಟ್ಟು ಇಟ್ಟು ನಿನಗ ಒಂದ ಪಟ್ಟು ಇಟ್ಟಿದ್ದ ಅಂದ್ರ ನಿಮ್ಮ ಅವಂದೆಲ್ಲ ಹರಿದು ಬಟ್ರಾಗಿ ಹೋಗಿತ್ತ.
ಹಾ ಏ ಹುಚ್ಚಿ, ಅಲ್ಲೇ ನಮ್ಮ ಅಪ್ಪನಂತೆಲ್ಲ ಕಷ್ಟ ಐತಿ.
ಹಾ ಹಾ, ಯಾರಿ
ಏ ಹೆಣ್ಣಿಗೆ ಹೆಂಗ್ ಇಡ್ಬೇಕು ಗಂಡಿಗೆ ಹೆಂಗ್ ಇಡ್ಬೇಕು ಅಂತ ಅವ್ನ್ ಗೊತ್ತೈತಿ.
ಅವಂಗೆಲ್ಲ ಮಾಪ್ ಐತಿ ಅದ.
ಆದ್ರೆ ನಿನ್ನ ಕಡೆನೂ ಇಲ್ಲ, ನಿಮ್ಮ ಅವನ ಕಡೆನೂ ಇಲ್ಲ, ಆ ಕೆಲಸ ಆಗೋದಲ್ಲ.
ಇಲ್ಲ ಇಲ್ಲ ಇಲ್ಲ,
ನಿನಗ ಆ ಮಾತು ಎಂದೋ ಒಂದು ಸುಮಾರು ನನ್ನಕ್ ಹೋಗ್ಬೇಡ, ವಿಷಯ ಕೆಡ್ಸಕ್ ಹೋಗ್ಬೇಡ.
ಭಾಳ ಮಾತಾಡ್
ಖರೆ ಆಕಿದ್ ಹೆಂಗ ಒಂದು ಕೊಬ್ಬರಿಗೆ ಹಾಲು ಇದ್ದಂಗ.
ಈಗೇನ್ ಕೇಳ್ತಾಳು? ಹಾ ಕೊಬ್ಬರಿಗೆ ಹಾಲ, ಆ ಹಾಲ್ಯಾರ ಎಲ್ಲಿ ಬಂದು ತಮ್ಮ?
ಹೌದು ತಮ್ಮ, ಇಲ್ಲಿ ಕೇಳ, ಅದ್ರಾಗ ಒಂದಿನ ಬಟ್ಟೆ ಎದ್ದಿಡ್ ನೀವು ಹೆಪ್ಪ ನಂದು.
ಹಾ ಸಣ್ಣಗಾತ ಹೋಗು.
ಚಲೋ ಮಾಡೋ ಇವ್ ಹೋಗಿ ಅದ್ರಾಗ ಅಡ್ಡಾಡೋ ಹಿಂಗಿಲ್ಲಿ.
ಹಾ
ಇಲ್ಲ, ಬರೀ ಒಂದು ಬಟ್ಟೆ ಎದ್ದಿಡ್ನೆ
ಹಾ, ಬರೀ ಪಟ್
ಹೌದು
ಅದೊಟ್ಟು ಹರೆ ಒತ್ತೇರ್ಕೊಡ್ದು ಎಲ್ಲ ಯಾಕಾಗಿರ್ತತಿ.
ಯಪ್ಪ, ಹೌದೌದು.
ಗರ್ಭ ಆತ.
ಹೌದು
ಹಾ ಹಾ ನೋಡಿಕ್ಕಿದ ಗಡಿಗೆ ಹೆಂಗೈತಿ?
ಹೌದು, ಹಂಗ ಹಿಂಗಿದೆ
ಹೌದು, ಗಡಿಗೆ ನಡಿಗೆ ಉಂಡತಿ ಜಗವೆಲ್ಲ
ಗಡಿಗೆ ಕೇಳಕ
ಹಾ ಹಾ ಗಡಿಗ್ಯಾನ ಅಡಿಗೆ ಉಂಡೈತಿ ಜಗ ಇಲ್ಲ ಅಂತ ನೀ ಎಲ್ಲ ಹಾಡಿದಿ.
ಅಂತ ಹೇಳಕತ್ತಾಳ ಮ್ಯಾಲ. ಹೌದು,
ಖರೆ ಆ ಗಡಿಗೆ ತಯಾರು ಮಾಡಿದಂತ ದಾತ ಬೇಕಲ್ಲ.
ಬ್ರಹ್ಮ ಕುಂಬಾರ ನಮ್ಮವ ಮಾಡ್ಯಾನು.
ಸ್ವಯಂ ಬ್ರಹ್ಮ ತಾಗಿ ನಿಂತ ಕುಂಬಾರ, ಪ್ರಾಣ ಪ್ರಕಟ ಮೊದಲ ಮಾಡಿ ಇಟ್ಟು ಮೆಂಬರ, ಮಣ್ಣ ತಂದ ತುಳಿದು ಹದ ಮಾಡಿದಾನ ಕೆಸರ,
ಹೌದು ಹೌದು ಹೌದು
ಹೆಸರ. ಹೌದ,
ಹಾಸಗಟ್ಟಿ ಆತ ಆದ ಹಸರ, ತಿಗುರಿ ಮೇಲೆ ಒಯ್ದು ಇಟ್ಟೋ ಪೂರ,
ಹೌದು
ಪೂರ ಪೂರ ಇಟ್ಟಾನ.
ಉಸಿರ ಹಿಡಿದ ತಿರುಗಿದ ಗರಗರ, ಗಾಳಿ ಸ್ಮರ್ಶದಿಂದ ಟಿಗ್ರಿಗೆ ವಾಯ್ದೆ ಕೊಟ್ಟಿತ್ತು ಬರರ,
ಹೌದು
ಕರುಡಗಟ್ಲೆ ಗಡಿಗೆ ಮಾಡಿ ಇಟ್ಟಿದ್ದಾನ ನಂಬರ, ಒಂದೊಂದಕ್ಕ ಅಂಕಿ ಬರ್ದಿದಾನ ಶಂಬೋರ,
ಹೌದು
ಶಂಬೋರ್ ಬರ್ದಾರ ಶಂಬೋರ.
ಒಡಿಲಾರ್ದಂತ ಗಡಿಗೆ ಒಯ್ದು ಗಾಳಿಗಿಟ್ಟಿದ್ದು ಗಂಭೀರ, ಓದ ಅವುಗ್ಯಾಗ ಹಾಕಿದಾನ ಸಾರ, ಅಗ್ನಿ ಪುಟ ಕೊಟ್ಟಿದಾನ ಜೋರ,
ಹೌದು, ಹಾ,
ಹೌದು,
ಹೌದು ಹೌದ.
ಅಷ್ಟು ಎಲ್ಲ ಸುಟ್ಟಾವ ಪೂರ.
ಕರೆ
ತಂದಿ ಬಿಂದು ರೇತ ಕೂಡಿ ಶಬ್ದ ನುಡಿತೋ ಝೇಂಕಾರ ಅಂದಾನ.
ಶಂಕಾರ.
ಯಾಕ ಅವಂದಾಗ ಬಿಂದು ಬೇಕಲ್ಲೇ? ಬಿಂದು ತಂದಿದ್ ಯಾಕೆ ಬೇಕಾತ್ ನುಡಿಬೇಕಾರ ಈಕಿ ಗಡಿಗೆ.
ನೋಡು, ನಿನಗೊಂದು ಮಾತು ಹೇಳ್ತನು.
ಹಾ ಹಾ ಹಾ,
ನಿರಾಕಾರ ನಿರ್ಬೈಲದ ಅಚ್ಚಿ ಕಡೆ ಇದ್ದಾಳ ಅದಿ ಶಕ್ತಿ ಅಂತ ನೀ ಹೇಳಿದೆ, ಹೌದಾ?
ಹೇಳ್ಯಾಳ ಹೇಳ್ಯಾಳ. ಹೌದು ಹೌದು ಹೌದು.
ಈ ನಿರಾಕಾರ ಅನ್ನುವಂತಾದ ಮೂರ ಆಕಾರ ಮಾಡಿ ಭೂಮಿ ತಯಾರು ಮಾಡಿದವ ನಮ್ಮಪ್ಪ.
ನಮ್ಮ ಅಪ್ಪನ ಮಾಡ್ಯಾನ, ಪರಮಾತ್ಮನ ಮಾಡ್ಯಾನ.
ಹಾ ಮತ್ ನಿಮ್ಮವ್ವ ಯಾವ ಕೆರೆ ಮಾಡ್ಯಾಳು?
ಹೌದ, ಯಾ ಯಾರಿಗೂ ನಿಗುದಿಲ್ಲ.
ಆ ಮಾಡಿದ್ರ ಸಿದ್ಧಾಂತ ಮಾಡಿ ತೋರಸ, ನಿನಗ ನಾ ಶರಣ ಹಾಕನ.
ಏ ಹೇಳ್ತಿಲ್ಲ ಗಾಳಿ ಸಿದ್ಧಾಂತ ಮಾಡಿ. ಹೌದ್ಲ?
ಇದನ್ನ ಈ ನಿರಾಕಾರ ಮುರಿದು ಆಕಾರ ಮಾಡಿ ಭೂಮಿ ಗುಡ್ಡ ಗಮಾರ ಗಿಡ ಗಂಪಿ ಮಾಡಿದಂತ ನಿಮ್ಮ ಅವ್ವ ಜರ ಆಗಿದ್ರ, ಯಾವ್ದಾರ ಆಧಾರದಾಗಿದ್ರ ತೋರಸ.
ಹಾ ಹಾ, ಹೌದು ಹೌದು. ಇದ್ರ
ಈ ಕುಂಬಾರಿ ಊರಾಗ ನಿನಗ ಶರಣಾಗಿ ಹೊಕ್ಕನ.
ಶರಣಾಗಿ ಹೊಕ್ಕನ್ನ.
ಸುಮೈ ವಿನಾಕಾರನ ಅಲ್ಲಿ ಅದನ್ನ ಇಲ್ಲಿ ಅದನ್ನ ಅಂತ ಅನ್ನಕ್ ಹೋಗ್ಬೇಡ.
ಬೀಜ ನನ್ನ ಒಳ ನನ್ನ ಬೀಜನ ತಯಾರಾಗೈತೆ ಅಂದ್ಕೊಳ್ಳಿ, ಬೀಜ ಅಂತ ಬೀಜ ಅಲ್ಲ ಅಂತೀವ.
ಹಾ
ಹುಳ ಹಾಕಿದ ನಾಟುದಿಲ್ಲ ಅಂತ ಬೀಜ ನಾ ಶಿಶೋಕೈತೆ ಅಂತ.
ಹಾ ಹಾ ಹೌದು.
ಹಾ ನಿನ್ನೆ ಹೇಳಿ ನಿನ್ಗೆ ನಾ ಕಲ್ಲಾಗ ಹುಟ್ಟೈತ್ ನನ್ ಬೀಜ ಅಂತ ಹೇಳಿ.
ಹೌದು.
ಮತ್ತು ಬೀಜದ ನಮ್ ತೆಗ್ಯಾಕತ್ತಿ ಇವತ್ತು ನಿನ್ಯಾಗ ಹೋಗೈತಿ ಅದ.
ಹಾ ಹಾ. ಹೌದು.
ಹೌದಲ್ಲ?
ಹಾ ಹಾ.
ಕಲ್ಲಾಗ ಹೋಗಿನಿ ಹಂಗ ಹೊತ್ಕೊಂಡ್ ಆಟ ಅದ್ ಹೋಗ.
ಹೌದು.
ಗಾಳಿಗೆ ಯಾರು ಬಿತ್ತಾರ ಹುಡ್ತತ್ ಬೀಜ ನಂದ.
ಹೌದು.
ನಿನಗ ಭೂಮಿ ಸುಮಾರು ಇತ್ತಾರ ಹುಟ್ಟದ ನಿನ್ನೆ ಹೇಳಿ ಇವತ್ತು ತೆಗಿಬಾರ್ದ ಅದನ್ನ.
ಹಾ ಹಾ.
ಆ ಉಸಾಬರಿ ಬಿಡ್ಬೇಕು, ಬ್ಯಾರೆ ಮಾತಾಡ್ಬೇಕು ಮತ್ತ.
ಹೌದು.
ಮತ್ ಮಾತಾಡಕ್ ವಿಷಯ ಇಲ್ಲ ನಿಂತರ.
ಹೌದು.
ಅಲ್ಲೇನದಾವ ಅವರ ಮಾತಾಡೋದು ಆಗಲೇ ಅಲ್ಲ.
ಅವನ ಬಿಡು.
ಏ ಹಂಗೇನಿಲ್ಲ ತಮ್ಮ, ಆ ಮಾರ್ಗ ಬೇರೆ ಐತಿ, ಈ ಮಾರ್ಗ ಬೇರೆ ಐತಿ.
ಹೆಂಗ ಅದನ್ನ ನಿನ್ನೆ ಇವತ್ತಿನ ಮಾರ್ಗ ಬ್ಯಾ ಇವತ್ ಇವತ್ತಿನ ಮಾರ್ಗ ಬ್ಯಾರೆ ಐತಿ.
ನಿಮ್ಮ ನಿಮಗ್ ತಿಳಿದಿಲ್ಲ, ನಿಮಗೂ ತಿಳಿದಿಲ್ಲ ಅದು. ಬೇರೆ ಐತಿ. ನಿನ್ನೆ ಮಾರ್ಗ ಬೇರೆ ಐತಿ, ಈ ಮಾರ್ಗ ಬೇರೆ ಐತಿ.
ನೋಡೋಣ ಯಾವ ಮಾರ್ಗ. ಹಾ.